ಎಲ್ಲರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವು ಯಾವ ಕಾರಣಕ್ಕಾಗಿ ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳನ್ನು ಹೊಂದಿರ್ತೀರಾ, ನಿಮ್ಮ ಪೂರ್ವಜನ್ಮದ ರಹಸ್ಯ ಏನು ಹಾಗೂ ಈ ಜನ್ಮದ ಕರ್ಮದ ಸತ್ಯ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು Ramu Astro ಚಾನಲನ್ನು subscribe ಮಾಡಿಲ್ಲ ಅವರೆಲ್ಲ subscribe ಮಾಡಿ. ನೀವು ಪೂರ್ವಜನ್ಮದಲ್ಲಿ ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಮ್ರಾಜ್ಯವನ್ನು ಕಟ್ಟಿ ಆಳಿರ್ತೀರಾ, ಶಕ್ತಿಶಾಲಿ ನಾಯಕರಾಗಿರ್ತೀರ, ನೂರಾರು ಜನಗಳಿಗೆ ಮಾರ್ಗದರ್ಶಕರಾಗಿರ್ತೀರ. ನಿಮ್ಮ ಜೀವನ ಧೈರ್ಯ, ಶಕ್ತಿ ಹಾಗೂ ಪ್ರಭುತ್ವದಿಂದ ಕೂಡಿರುತ್ತೆ. ನೀವು ನಿಮ್ಮ ತಂತ್ರಗಾರಿಕೆಯ ಮೂಲಕವೇ ಎಲ್ಲರನ್ನ ಮುನ್ನಡೆಸಿರ್ತೀರ. ನಿಮ್ಮ ಶಕ್ತಿಯ ಆರ್ಭಟದಲ್ಲಿ ಕೆಲವೊಮ್ಮೆ ಇತರರ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿರ್ತೀರ. ಯಾವುದು ಸರಿ ಅನ್ನೋದನ್ನು ನೀವೇ ನಿರ್ಧಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತೀರಾ. ನಿಮ್ಮಲ್ಲಿ ಜ್ಞಾನ, ಅಧಿಕಾರ ಹಾಗೂ ಶಕ್ತಿಯ ಗರ್ವ ಹೆಚ್ಚಾಗುತ್ತಾ ಬರುತ್ತೆ. ಈ ಕಾರಣದಿಂದಾಗಿ ಈ ಜ್ಞಾನದ ಗರ್ವ ಈ ಜನ್ಮದಲ್ಲಿ ಕರ್ಮವಾಗಿ ಬಂದಿರುತ್ತೆ. ನೀವು ಪೂರ್ವಜನ್ಮದಲ್ಲಿ ಸಾಕಷ್ಟು ಪುಣ್ಯದ ಕೆಲಸಗಳನ್ನು ಮಾಡಿರ್ತೀರ, ದಾನ ಧರ್ಮಗಳನ್ನು ಹೆಚ್ಚಾಗಿ ಮಾಡಿರ್ತೀರ. ಬೇಕಿದ್ರೆ ಒಂದ್ಸರಿ ಯೋಚನೆ ಮಾಡಿ, ಈ ಜನ್ಮದಲ್ಲೂ ಕೂಡ ನಿಮ್ಮ ಬಳಿ ಯಾರಾದರೂ ಬಂದು ಸಹಾಯಕ್ಕಾಗಿ ಕೈ ಚಾಚಿದ್ರೆ ನಿಮ್ಮ ಕೈಲಿ ಇಲ್ಲ ಅನ್ನೋದಕ್ಕೆ ಆಗಲ್ಲ. ಒಂದು ವೇಳೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕೆ ಆಗಿಲ್ಲ ಅಂದರೆ ನೀವು ಮನೆಗೆ ಬಂದ ನಂತರ ಕೂಡ ನಿಮ್ಮ ಹೃದಯದಲ್ಲಿ ಒಂದು ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರು ಆಗುತ್ತೆ. ನೀವು ಹಿಂದಿನ ಜನ್ಮದಲ್ಲಿ ಮಾಡಿರ್ತೀರಲ್ಲ ದಾನ, ಧರ್ಮ ಹಾಗೂ ಪುಣ್ಯದ ಕೆಲಸಗಳು, ಅದರ ಫಲವಾಗಿಯೇ ನಿಮಗೆ ಈ ಜನ್ಮದಲ್ಲಿ ಗಂಭೀರವಾದಂಥ ವ್ಯಕ್ತಿತ್ವ, ನಾಯಕತ್ವದ ಗುಣ ಹಾಗೂ ಜನರ ಮೆಚ್ಚುಗೆಗೆ ಪಾತ್ರರಾಗ್ತೀರಾ. ಸಿಂಹರಾಶಿಯವರು ಹಳೆ ಜನ್ಮಗಳಲ್ಲಿ ಜನತೆಗೆ ನ್ಯಾಯ ಒದಗಿಸಿರ್ತೀರ, ಧರ್ಮದ ಪರಿಪಾಲಕರಾಗಿರ್ತೀರ, ದೇವಾಲಯ ನಿರ್ಮಾಣ ಮಾಡಿರ್ತೀರ, ಗುರುಗಳ ಸೇವೆ ಮಾಡಿರ್ತೀರ. ಈ ಪೂರ್ವಜನ್ಮದ ಪುಣ್ಯದಿಂದಾಗಿ ನಿಮಗೆ ಈ ಜನ್ಮದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ನಿಮ್ಮ ಮನಸ್ಸು ಅತ್ಯಂತ ಬಲಿಷ್ಠವಾಗಿರುತ್ತೆ. 1000 ಜನರ ಎದುರುಗಡೆ ನಿಂತು ಮಾತಾಡೋ ಧೈರ್ಯ ಇರುತ್ತೆ. ನಾಯಕತ್ವದ ಗುಣಗಳು ಸಹಜವಾಗಿ ಬಂದಿರುತ್ತೆ. ನಿಮಗೆ ಗೌರವ ಸಿಗಲಿಲ್ಲ ಅಂದರೆ ಗೌರವನ ಪಡ್ಕೊಳ್ಳೋ ಅಂಥ ಶಕ್ತಿ ಇರುತ್ತೆ. ನೀವು ಎಲ್ಲೇ ಹೋದರೂ ಜನ ನಿಮ್ಮನ್ನು ಗೌರವದಿಂದ ನೋಡ್ತಾರೆ. ನೀವು ಮಾತಾಡಿದರೆ ಜನ ಕೇಳಿಸ್ಕೋತಾರೆ. ಯಾಕೆಂದರೆ ನೀವು ಅನ್ಯಾಯವನ್ನು ಸಹಿಸೋದಿಲ್ಲ, ನ್ಯಾಯ ಮತ್ತು ಸತ್ಯದ ಪರವಾಗಿ ನಿಂತು ತೀರ್ಮಾನ ತಗೋತೀರ. ಸಹಜವಾಗಿಯೇ ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ಒತ್ತಾಸೆ ಇರುತ್ತೆ ನಿಮಗೆ. ಅದೇ ರೀತಿ ದೇವರ ಸೇವೆ, ಹೋಮ ಹವನಗಳ ಕಡೆ ಆಕರ್ಷಣೆ ಇರುತ್ತೆ. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ನಾನು ಇಷ್ಟೊಂದು ಪುಣ್ಯದ ಕೆಲಸ ಮಾಡಿದ್ದೀನಿ ಅಂದಮೇಲೆ ನನಗೆ ಈ ಜನ್ಮದಲ್ಲಿ ಯಾಕೆ ತೊಂದರೆಗಳಾಗ್ತಿದೆ ಅಂತ. ನೀವು ಪುಣ್ಯದ ಕೆಲಸಗಳ ಜೊತೆಗೆ ಕೆಲವು ನಕಾರಾತ್ಮಕ ಕರ್ಮಗಳನ್ನು ಮಾಡಿರ್ತೀರ. ನಾನು ಆವಾಗಲೇ ಹೇಳ್ದಂತೆ ನಿಮಗೆ ಶಕ್ತಿ, ಅಧಿಕಾರ ಹೆಚ್ಚಾದಂತೆ ಕೆಲವು ಸಮಯದ ನಂತರ ನಿಮ್ಮ ಜ್ಞಾನಕ್ಕೆ ಅಹಂಕಾರ ಅನ್ನೋ ಹೊಗೆ ಆವರಿಸುತ್ತೆ. ಇದರ ದುಷ್ಪರಿಣಾಮವಾಗಿ ನೀವು ಮಾಡೋ ಕೆಲಸಗಳು ಎಲ್ಲವೂ ಸರಿಯಾಗೇ ಇರುತ್ತೆ ಅಂತ ನಂಬೋದಕ್ಕೆ ಶುರು ಮಾಡ್ತೀರಾ. ಬೇರೆಯವರ ಅಭಿಪ್ರಾಯಕ್ಕೆ ಗೌರವ ಕೊಡದೆ, ಬೇರೆಯವರು ಕೊಟ್ಟ ಸಲಹೆಗಳನ್ನು ಪರಾಮರ್ಶೆಗೆ ಒಳಪಡಿಸದೆ ನಿರ್ಧಾರ ತಗೊಂಡಿರ್ತೀರ. ನಿಮ್ಮನ್ನು ಯಾರು ವಿರೋಧಿಸ್ತಾರೋ ಅಂಥವ್ರನ್ನ ದೂರ ಇಟ್ಟಿರ್ತೀರ. ಈ ನಕಾರಾತ್ಮಕ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಜನರೊಂದಿಗೆ ಸಂಬಂಧ ಬೆಳೆಸೋದಕ್ಕೆ ತಡವಾಗುತ್ತೆ. ಕೆಲವರು ನಿಮ್ಮನ್ನು ಗೌರವಿಸದೆ, ನಿಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡದೆ ನಿಮ್ಮನ್ನು ಅಹಂಕಾರಿಗಳು, ಸ್ವಾರ್ಥಿಗಳು ಅಂತ ನಿಮಗೆ ಹಣೆಪಟ್ಟಿ ಕೊಟ್ಟು ದೂರ ಉಳಿತಾರೆ. ಸಾಮಾನ್ಯವಾಗಿ ನೀವೇನೂ ತಪ್ಪು ಮಾಡಿಲ್ಲ ಅಂದರೂ, ನಿಮ್ಮ ಪಾಡಿಗೆ ನೀವು ಸೈಲೆಂಟ್ ಆಗಿದ್ರೂ ನಿಮ್ಮನ್ನು ಈ ಜನ್ಮದಲ್ಲಿ ಜನಗಳು ಅಹಂಕಾರಿಗಳು ಅಂತ ಹೇಳಿರ್ತಾರೆ. ಈ ಮಾತು ಪದೇ ಪದೇ ನಿಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ನೀವು ನಿಮ್ಮ ಪೂರ್ವಜನ್ಮದಲ್ಲಿ ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ಮೇಲೆ ಮುಗೀತು ಅನ್ನೋ ರೀತಿ ನಡ್ಕೊಂಡಿರ್ತೀರ. ಇದರಿಂದಾಗಿ ಈ ಜನ್ಮದಲ್ಲಿ ಸಂಬಂಧಗಳಲ್ಲಿ ತೊಂದರೆಗಳಿರುತ್ತೆ. ನಿಮ್ಮನ್ನು ನಿಯಂತ್ರಣ ಮಾಡುವಂಥ, ನಿಮ್ಮ ಜೊತೆ ವಾಗ್ವಾದ ಮಾಡುವಂಥ ಲೈಫ್ ಪಾರ್ಟ್ನರ್ ಸಿಗ್ತಾರೆ. ನಿಮ್ಮ ಸಂಗಾತಿ ಮೇಲುಗೈ ಸಾಧಿಸೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಕೆಲವೊಮ್ಮೆ ಗೌರವ ಕೊಡದೆ ಮಾತಾಡ್ತಾರೆ, ಮತ್ತೆ ಕೆಲವೊಮ್ಮೆ ನಿಮ್ಮ ಅಭಿಪ್ರಾಯಗಳಿಗೆ ಪ್ರಾಮುಖ್ಯತೆ ಹಾಗೂ ಮನ್ನಣೆ ಕೊಡೋದಿಲ್ಲ. ನಿಮಗೆ ಕೆಲವೊಮ್ಮೆ ಬೇಸರ ಆಗ್ಬಿಡುತ್ತೆ. ನಾನು ಇಷ್ಟು ಪ್ರಾಮಾಣಿಕವಾಗಿದ್ರೂ ಯಾಕೆ ಈ ಜನಗಳು ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅನಿಸಿರುತ್ತೆ. ಹಾಗೆ ನೀವು ತುಂಬ ವರ್ಕೋಹಾಲಿಕ್, ಸಂಬಂಧಗಳಿಗೆ ನೀವು ಬೆಲೆನೇ ಕೊಡಲ್ಲ ಅಂತ ಹೇಳಿ ಕೆಲವು ಜನ ನಿಮ್ಮ ಮೇಲೆ ಈ ರೀತಿ ಅಪವಾದ ಮಾಡಿ ನಿಮ್ಮಿಂದ ದೂರ ಹೋಗಿರ್ತಾರೆ. ಯಾವಾಗಲೂ ಕೆಲಸ ಕೆಲಸ ಅಂತೀಯ, ಬೇರೆ ಯಾವುದ್ರ ಬಗ್ಗೆನೂ ನೀನು ಗಮನನೇ ಕೊಡೋದಿಲ್ಲ ಅನ್ನೋ ಮಾತನ್ನು ಪದೇ ಪದೇ ಕೇಳ್ತಾ ಇರ್ತೀರ. ಈ ವಿಡಿಯೋ ಸ್ಕ್ರಿಪ್ಟ್ ಬರೆಯುವಾಗ ನಮ್ಮ ಹಿರಿಯರು ಹೇಳಿರೋ ಒಂದು ಮಾತು ನೆನಪಿಗೆ ಬಂತು, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ. ನಿಮ್ಮ ಪೂರ್ವಜನ್ಮದಲ್ಲಿ ನೀವು ಅಹಂಕಾರಿಗಳಾಗಿದ್ದರೆ ಈ ಜನ್ಮದಲ್ಲಿ ನಿಮಗೆ ಸಂಬಂಧಗಳಲ್ಲಿ ಅಡಚಣೆ ಉಂಟಾಗುತ್ತೆ. ತುಂಬ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರೆ ಬಾಂಧವ್ಯಗಳಲ್ಲಿ ಅಸಮತೋಲನ ಆಗುತ್ತೆ. ವೀಕ್ಷಕರೇ, ನಮ್ಮ ಪೂರ್ವಜನ್ಮದ ನಕಾರಾತ್ಮಕ ಕರ್ಮಗಳು ಈ ಜನ್ಮದಲ್ಲಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ. ಹಾಗಿದ್ರೆ ಬನ್ನಿ, ಈ ಜನ್ಮದಲ್ಲಿ ನೀವು ಏನು ಕರ್ಮ ಮಾಡಬೇಕು ಅಂತ ನೋಡೋಣ. ಈ ಜನ್ಮದಲ್ಲಿ ನೀವು ಜನಗಳ ಸೇವೆ ಮಾಡಲೇಬೇಕು, ಬೇರೆಯವರಿಗೆ ದಾರಿದೀಪ ಆಗಬೇಕು. ನಿಮ್ಮ ಶಕ್ತಿನ ಕೇವಲ ನಿಮ್ಮ ಗೆಲುವಿಗೆ ಮಾತ್ರ ಅಲ್ಲ, ಬೇರೆಯವರ ಉನ್ನತಿಗೆ ಕೂಡ ಬಳಸಬೇಕು. ನಿಮ್ಮ ನಾಯಕತ್ವದಲ್ಲಿ ನಯವಂತಿಕೆ ಇರಬೇಕು. ನಿಮ್ಮ ಮಾತು ಆಜ್ಞೆ ಮಾಡೋ ರೀತಿ ಇರೋ ಬದಲು ಬೇರೆಯವರನ್ನು ಪ್ರೇರೇಪಿಸೋ ಹಾಗೆ ಇರಬೇಕು. ನಿಮ್ಮ ಮಾತು ಕೇಳಿದರೆ ಎಲ್ರಿಗೂ ಉತ್ಸಾಹ ಬರಬೇಕು. ನಿಮ್ಮ ಮಾತಿಂದ ಬೇರೆಯವರ ಹೃದಯದಲ್ಲಿ ಭದ್ರತೆಯ ಭಾವನೆ ಮೂಡಬೇಕು. ನಿಮ್ಮ ಹೃದಯ ರಾಜನ ರೀತಿ ಇರಬೇಕು. ದಾನ, ಧರ್ಮ, ದಯೆ ನಿಮ್ಮ ಹೃದಯದಲ್ಲಿ ತುಂಬಿರಬೇಕು.
ನಿಮ್ಮ ಪೂರ್ವಜನ್ಮದ ನಕಾರಾತ್ಮಕ ಕರ್ಮದಿಂದ ಮುಕ್ತರಾಗಬೇಕು ಅಂದರೆ ಸೂರ್ಯನ ಆರಾಧನೆ ಮಾಡಿ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯ ಕೊಡಿ. ನಿಮ್ಮ ಮನಸ್ಸು ತಣ್ಣಗಾಗೋ ಹಾಗೆ 10 ನಿಮಿಷ ಧ್ಯಾನ ಮಾಡಿ. ನಿಮ್ಮ ಕೋಪ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ರಾಜನ ವ್ಯಕ್ತಿತ್ವವನ್ನು ನಿಮ್ಮಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.